ಮತ್ತು ಎಷ್ಟು ಜನ ಮಕ್ಕಳು ಅಂತ ಕೇಳ್ತೀರಾ, ನನಗೆ 2 ಮಕ್ಕಳು. ಫಸ್ಟ್ನೇ ಮಗಳು, ಎರಡನೇ ಮಗ, ಇನ್ನಿಬ್ರು ಇರೋದು ಅದು ನನ್ನ ಅಕ್ಕನ ಮಕ್ಕಳು. ಹಾಗೆಯೇ ನಿಮ್ಮ ಅಪ್ಪಂಗೆ ಎಷ್ಟು ಜನ ಮಕ್ಕಳು ಅಂತ ತುಂಬ ಜನ ಕೇಳ್ತಾ ಇದ್ರಿ. ನಮ್ಮ ಪಪ್ಪಂಗೆ ನಾವು ಇಬ್ಬರು ಹೆಣ್ಮಕ್ಳು, ನಾನು ನಮ್ಮ ಅಕ್ಕ ಅಷ್ಟೇ. ಗಂಡು ಮಕ್ಕಳಿಲ್ಲ ನಮಗೆ, ನಮ್ಮ ಪಪ್ಪಾಗೆ ಗಂಡು ಮಕ್ಕಳಿಲ್ಲ. ಬಟ್ ನನಗೆ ಇನ್ನೊಂದು ವಿಷಯ ನಾನು ಶೇರ್ ಮಾಡ್ಕೊಬೇಕು. ನನಗೆ ಗಂಡು ಪಾಪು ಆಗುತ್ತೆ ಅಂತ 7-8 ಮಂತ್ಸಲ್ಲಿ 90-95% ಕನ್ಫರ್ಮ್ ಆಗೋಗ್ಬಿಟ್ಟಿತ್ತು. ಕೆಲವ್ರು ಕೇಳ್ತಿದ್ರಿ, ಪಾಪು ಕೂದಲು ತುಂಬ ಉದ್ದ ಇದೆಯಲ್ಲ, ಪ್ರೆಗ್ನೆಂಟ್ ಟೈಮಲ್ಲಿ ನೀವು ಏನು ತಿಂತಾ ಇದ್ರಿ ಅಂತ. ಪ್ರೆಗ್ನೆಂಟ್ ಟೈಮಲ್ಲಿ ನಾನು ಕೆರ್ಕೊಳ್ಳೋದು ಅಂದ್ಬಿಟ್ರೆ ಇನ್ನೇನು ಇಂಥ ತಿನ್ನಬೇಕು ಇಂಥ ತಿನ್ನಬಾರ್ದು ಅಂತ ನನ್ನ ತಲೆಯಲ್ಲಿ ಅದು ಏನೂ ಇರಲೇ ಇಲ್ಲ. ನಾನೊಂಥರ ನನಗೆ ಏನು ಮಾಡ್ತಾಯಿದ್ದೀನಿ ಅನ್ನೋದನ್ನು ನನಗೆ ಸ್ವಯ ಇರ್ತಾ ಇರಲಿಲ್ಲ. ಅಷ್ಟರ ಮಟ್ಟಿಗೆ ನನಗೆ ಹಿಂಸೆ ಆಗೋದು. ಯಾರು ಕೂತ್ಕೊಂಡು ಮಾತಾಡ್ಸಿದ್ರೆ ಅಯ್ಯೋ ಇವ್ರು ಯಾವಾಗ ಎದ್ದು ಹೋಗ್ತಾರೆ, ಎಷ್ಟೊತ್ತು ಮಾತಾಡ್ತಾರೆ, ಆಮೇಲೆ ಯಾರು ಸಿಕ್ಕಿದ್ರೆ ಓ ನನಗೆ ಯಾಕಪ್ಪ ಹಂಗೆ ಅನ್ಸೋದು. ನಿಜ ನಾನು ಹೇಳಬೇಕು ಅಂದರೆ ತುಂಬ ಹಿಂಸೆ ಆಗೋದು ನನಗೆ. ಸ್ವಲ್ಪ ನಿದ್ದೆ ಮಾಡೋಣ ಅಂದರೆ ನಿದ್ದೆ ಬರ್ತಾ ಇರಲಿಲ್ಲ, ಫ್ರೀಯಾಗಿ ಕೂತ್ಕೊಳ್ಳೋಣ ಅಂದರೆ ಅದು ಆಗ್ತಾ ಇರಲಿಲ್ಲ. ತುಂಬ ಬೇಜಾರಾಗೋದು ಮಾತ್ರ. ನನ್ನ ಮಗ ನೋಡಿ ಒಬ್ಬೊಬ್ಬನೇ ಮಾತಾಡ್ಕೊಂತಿದ್ದೀನಿ ಆ ಅಂತ ಹೇಳಿ. ಆನ ಬಂಗಡೆ ಅತಕಲ್ಲ ಅತಲಿಗಮ್ಮ. ನಮ್ಮಪ್ಪ ಮಾತಾಡ್ಸ್ಬೇಕು ತುಂಬ ಜೋರಾಗಿ ನಗಾಡೋದಂದ್ರೆ ಮುಖದಲ್ಲಿ ಹಿಂಗಂತಾನೆ ಸೌಂಡ್ ಬರಲ್ಲ. ನಾವು ವಿಡಿಯೋ ಹಿಂಗೆ ಪಾಪ ಮಧ್ಯೆ ಅಳ್ತಾ ಇರ್ತಲ್ಲ, ಹೋಗ್ತೀವಿ ಬರ್ತೀವಿ, ಏನು ಮಾತಾಡ್ತಿರ್ತೀವಿ ಅನ್ನೋದೇ ಮರ್ತೋಗ್ಬಿಟ್ಟಿರುತ್ತೆ. ಆ ಕೂದಲು ಉದ್ದ ಇತ್ತು ಅಂತ. ಇಲ್ಲ, ನಾನು ಅವಾಗ ಆ ಟೈಮಲ್ಲಿ ಏನು ತಿಂದಿರಲಿಲ್ಲ. ನಂಗೆ ಒಂದೊಂದ್ಸರಿ ಊಟ ಸೇರ್ತಾ ಇರಲಿಲ್ಲ. ಬಟ್ ಈ ಟೈಮಲ್ಲಿ ತಿನ್ನಬೇಕು, ಪಾಪುಗೆ ಶಕ್ತಿ ಬೇಕು ಅಂದರೆ ನಾವು ತಿನ್ನಬೇಕು ಅಂತ ಹೇಳಿ ಕಷ್ಟದಲ್ಲಿ ಇಷ್ಟ ಇಲ್ಲದೆ ಇದ್ರೂ ಇಂತಿಂದೇ ಫುಡ್ ತಿನ್ನಬೇಕು ಅಂತ ನಾನು ಇರಲಿಲ್ಲ. ಆ ಮೂಡೇ ಇರಲಿಲ್ಲ. ನಾನು ಏನು ತಿನ್ನಬೇಕು ಅಂತಲೂ ಇರಲಿಲ್ಲ, ತಿನ್ನಬಾರ್ದು ಅಂತಲೂ ಇರಲಿಲ್ಲ, ಹೊಟ್ಟೆನೂ ಹಶುವಾಗ್ತಿರ್ಲಿಲ್ಲ. ಸುಮ್ಮನೆ ಪಾಪು ಹೊಟ್ಟೆ ಒಳಗಿದೆಯಲ್ಲ ಅದಕ್ಕೋಸ್ಕರ ತಿನ್ನೋಣ ಅಂತ ಹೇಳಿ ತಿಂತಾ ಇದ್ದೆ. ತುಂಬ ಕಡ್ತಾ ಬರೋದಲ್ಲ, ತುಂಬ ನೀರು ಕುಡ್ದಿದ್ದೀನಿ ಮಾತ್ರ, ಸಿಕ್ಕಾಪಟ್ಟೆ ನೀರು ಕುಡಿತಿದ್ದೆ. ಅದು ಫ್ರಿಜ್ಜಲ್ಲಿ ಇಟ್ಟಿದ್ದ ನೀರೇ ಕುಡಿತಿದ್ದೆ. ಆ ಟೈಮಲ್ಲಿ ತುಂಬ ಸೆಕೆ ಬೇರೆ ಇತ್ತಲ್ವಾ, ಹಾಗಾಗಿ ತುಂಬ ನೀರು ಕುಡಿತಿದ್ದೆ. ಎಷ್ಟು ಕುಡಿತಿದ್ದೆ ಅಂತ ಗೊತ್ತಿಲ್ಲ ನಾನು. ಬರೀ ಅದರಲ್ಲೇ ಜಾಸ್ತಿ ಹೊಟ್ಟೆ ತುಂಬಿಸ್ಕೊಳ್ತಿದ್ದೆ. ಯಾಕಂದರೆ ನಾನು ರಾತ್ರಿ ಟೈಮಲ್ಲಿ ಜಾಸ್ತಿ ಮಲಗ್ತಾ ಇರಲಿಲ್ಲ ಅಲ್ವಾ, ಕಡ್ತಿದ್ದಲ್ಲಿ ನಂಗೆ ನಿದ್ದೆನೇ ಬರ್ತಾ ಇರಲಿಲ್ಲ. ರಾತ್ರಿ ಮಧ್ಯರಾತ್ರಿ 4:30 5 ಗಂಟೆಲಿ ಮಲಗ್ತಾ ಇದ್ದೆ. ಮತ್ತು ಮಗಳು ಸ್ಕೂಲಿಗೆ ಓಡಿಸೋ ಟೈಮಲ್ಲಿ ಏನೋ ಅಮ್ಮ ಎಲ್ಲ ಮಾಡೋರು ಲಾಸ್ಟಿಗೆ. ಬಟ್ ಏನೋ ಸಮಾಧಾನ ಆಗ್ತಾ ಇರಲಿಲ್ಲ, ಪಾಪ ನಾನು ಮಲಗೋದು ಅವ್ರು ಮಾಡೋದು ಅಂತ. ಸುಮ್ಮನೆ ಅಂದ್ರೆ ಎದ್ದು ಕೂತ್ಕೊಡುವೆ. ಆವಾಗ ಎಚ್ಚರ ಆಗ್ಬಿಡೋದು. ಈ ಚಿಕ್ಕ ಮನೆ ಅಲ್ವಾ, ಅಲ್ಲಲ್ಲೇ ಓಡಾಡುವಾಗ ಎಚ್ಚರ ಆಗ್ಬಿಡೋದು ನನಗೆ. ನೀರು ತುಂಬ ರಾತ್ರಿ ಎಲ್ಲ ವಾಕ್ ಮಾಡ್ತಾ ಇರುವೆ, ಕೂತ್ಕೊಳ್ಳುವೆ, ಎದೇಳುವೆ, ಅಳುವೆ ಎಲ್ಲ ಮಾಡ್ತಾ ಇದ್ನಲ್ಲ, ಅವಾಗ ನೀರು ಕುಡಿವೆ ಜಾಸ್ತಿ. ಅದೊಂದು ಜಾಸ್ತಿ ಕುಡಿಯೋದು ಬಿಟ್ಟರೆ ಇನ್ನು ಇಂಥದ್ದೇ ಅಂಥದ್ದಂತ ಏನಿಲ್ಲ ಇಷ್ಟ. ಮತ್ತು ನನಗೆ ಸ್ವೀಟ್ ಜಾಸ್ತಿ ಇಷ್ಟ ಆಗುತ್ತೆ ನನಗೆ. ಅನ್ನ ಬಂಗಾರೆ. ಬಟ್ ನಾನ್ ವೆಜ್ನ 3-3 ಪೀಸ್ ಅಷ್ಟೇ. ನನಗೆ ನಾನ್ ವೆಜ್ ಅಷ್ಟೇನು ಇಷ್ಟ ಆಗ್ತಾ ಇರಲಿಲ್ಲ. ವೆಜ್ ಒಂದು ಇಷ್ಟಪಡುವೆ. ಅದು ಉಪ್ಪಿಟ್ಟು ನನಗೆ ಇಷ್ಟ, ಬಟ್ ತುಂಬ ಇಷ್ಟ ಅಂತಲ್ಲ. ಬಟ್ ಈ ಒಂದರಲ್ಲಿ ನಾನೇ ಇಷ್ಟಪಟ್ಟು ಮಾಡ್ಕೊಂಡು ತಿಂತಾಯಿದ್ದೆ ಉಪ್ಪಿಟ್ಟನ್ನ. ಮತ್ತು ಮೊಸರನ್ನ ಅಂತೂ ತುಂಬ ತಿಂತಾಯಿದ್ದೆ. ಎಷ್ಟು 5 ತಿಂಗಳವರೆಗೂ ತಿಂತೆ. ಆಮೇಲೆ ಕಡ್ತಾ ಸ್ಟಾರ್ಟ್ ಆದಮೇಲೆ ಅಂಥದ್ದು ಇಂಥದ್ದು ಅಂತ ಏನಿಲ್ಲ. ನನಗೆ ನನ್ನ ಮೇಲೆ ತುಂಬ ಬೇಜಾರಾಗುತ್ತೆ. ಆ ಟೈಮ್ನ ಒಳ್ಳೆ ಟೈಮ್ ಖುಷಿಯಾಗಿ ಅನುಭವಿಸ್ಬೇಕು ಅಂತ ಇದ್ದೆ, ಬಟ್ ಆಗಲಿಲ್ಲ ಕಡ್ತಾ ಸ್ಟಾರ್ಟ್ ಆಗಿ. ಬಟ್ ಎಲ್ಲ ದೇವ್ರಿಗೆ ಬಿಟ್ಟಿದ್ದಲ್ವ, ಏನು ಮಾಡೋಕ್ಕಾಗಲ್ಲ, ಮುಗೀತಾ ಟೈಮು. ಮತ್ತು ಕೆಲವರು ಇನ್ನೂ ತುಂಬ ಕೇಳ್ತಾ ಇರ್ತೀರ, ಮರ್ತೇ ಹೋಗುತ್ತೆ ನನಗೆ. ಬಟ್ ಒಂದೊಂದ್ಸರಿ ವೀಡಿಯೋದಲ್ಲಿ ತುಂಬ ದಪ್ಪ ಕಾಣಿಸ್ತೇನೆ, ಅಷ್ಟು ದಪ್ಪ ಇಲ್ಲ. ಮತ್ತು ಕಪ್ಪು ಕಾಣಿಸ್ತೇನೆ, ಬಟ್ ಆ ಥರ ಕಪ್ಪು ಇಲ್ಲ.
ಒಟ್ಟಲ್ಲಿ ನಮ್ಮ ವೀಡಿಯೋದಲ್ಲಿ ಕಾಣಿಸ್ತಾ ಇನ್ನು ಇಲ್ವೇ ಇಲ್ಲ, ತುಂಬ ಚೇಂಜ್ ಇದ್ದಾನೆ. ಮತ್ತು ಇನ್ನೇನೇನು, ಮತ್ತು ಎಷ್ಟು ಜನ ಮಕ್ಕಳು ಅಂತ ಕೇಳ್ತೀರಾ? ನನಗೆ 2 ಮಕ್ಕಳು. ಫಸ್ಟ್ನೇ ಮಗಳು, ಎರಡನೇ ಮಗ, ಇನ್ನಿಬ್ರು ಇರೋದು ಅದು ನನ್ನ ಅಕ್ಕನ ಮಕ್ಕಳು. ಹಾಗೆಯೇ ನಿಮ್ಮ ಅಪ್ಪಂಗೆ ಎಷ್ಟು ಜನ ಮಕ್ಕಳು ಅಂತ ತುಂಬ ಜನ ಕೇಳ್ತಾ ಇದ್ರಿ. ನಮ್ಮ ಪಪ್ಪಂಗೆ ನಾವು ಇಬ್ಬರು ಹೆಣ್ಮಕ್ಳು, ನಾನು ನಮ್ಮ ಅಕ್ಕ ಅಷ್ಟೇ. ಗಂಡು ಮಕ್ಕಳಿಲ್ಲ ನಮಗೆ, ನಮ್ಮ ಪಪ್ಪಾಗೆ ಗಂಡು ಮಕ್ಕಳಿಲ್ಲ. ನಾನು 6 ತಿಂಗಳಲ್ಲಿ ಸ್ವಲ್ಪ ವಾಕ್ ಮಾಡ್ತಾ ಇದ್ದೆ, ತುಂಬ ಅಲ್ಲ ಸ್ವಲ್ಪ ಅಷ್ಟೇ. ಇನ್ನೇನು ಕಟ್ತಾ ಸ್ಟಾರ್ಟ್ ಆಗಿತ್ತಲ್ಲ ಆ ಟೈಮಲ್ಲೇ ವಾಕ್ ಮಾಡುವಾಗ ಏನಂದರೆ ತುಂಬ ವಾಕ್ ಮಾಡಿದಾಗ ನನಗೆ ಈ ಕೆಳಭಾಗದಲ್ಲಿ ಸ್ವಲ್ಪ ನೋವಾಗೋದಷ್ಟೇ. ಆಮೇಲೆ ಸುಸ್ತಾಯ್ತು ಅಂತ ಕೂತ್ಕೊಂಡ್ಬಿಡುವ. ಆಮೇಲೆ 6, 7, 7, 8 ಮಂತ್ಸಲ್ಲೆಲ್ಲ ನಾವು ದೇವಸ್ಥಾನಕ್ಕೆಲ್ಲ ಹೋಗಿದ್ನಲ್ಲ, ಚಾಮುಂಡೇಶ್ವರಿ ದೇವಸ್ಥಾನ, ಸುತ್ತ ಆಡೋಕ್ಕಾಗ್ತಿರ್ಲಿಲ್ಲ, ನಂಗೆ ಓಡಾಡೋಕ್ಕಾಗ್ತಿರ್ಲಿಲ್ಲ. ಅಲ್ಲಲ್ಲಲ್ಲೇ ಸುಸ್ತಾಗಿ ಅಲ್ಲಲ್ಲೇ ಕೂತ್ಕೊಳ್ತಾ ಇದ್ದೆ ನಾನು. ಏನಂದ್ರೆ ಎಲ್ಲ ಆ ಖುಷಿ ಆ ಟೈಮ್ ಅನುಭವಿಸ್ಬೇಕಲ್ಲ, ಅದು ಖುಷಿ ಸಿಗುತ್ತೆ ಅದರಲ್ಲಿ. ಪ್ರೆಗ್ನೆಂಟು ಲಾಸ್ಟ್ ಟೈಮ್ ಇನ್ನು ಅಂತ ಹೇಳಿ ಆಗುತ್ತೆ ಅಂತ ಅದನ್ನು ಖುಷಿ ಖುಷಿಯಲ್ಲಿ ಅನುಭವಿಸ್ತಿದ್ದೆ. ಬಟ್ ಇನ್ನೊಂದೇನಂದರೆ ನಂಗೆ ದಪ್ಪ ಆಗಬೇಕಾಗಿತ್ತು, ದಪ್ಪ ದಪ್ಪಕ್ಕೆ ಟುಮ್ ಟುಮ್ಮಕ್ಕೆ ಪ್ರೆಗ್ನೆಂಟ್ ಅಂತ ಹೆಂಗೆ ಅನ್ನಿಸ್ತಾರೆ ಆ ಥರ ಅನ್ನಿಸ್ಬೇಕಾಗಿತ್ತು. ನನಗೆ ಅದು ಯಾವುದು ಅನ್ನಿಸ್ಲಿಲ್ಲ, ಅದೊಂದು ಬೇಜಾರು. ಆದರೆ ನಾನು ನನ್ನ ಪ್ರೆಗ್ನೆಂಟ್ ಟೈಮಲ್ಲಿ ದಪ್ಪ ಆಗಿದ್ದೆ 4 kg ಅಷ್ಟೇ. ಅವನೇ 2.5 kg ಇದ್ದೆ, ಇನ್ನು 2 kg ದಪ್ಪ ಆಗಿದ್ದೀನಿ ಅಷ್ಟು ಬಿಟ್ಟರೆ. ಬಟ್ ನನ್ನ ಮಗಳ ಟೈಮಲ್ಲಿ ನಾನು 3 kg ದಪ್ಪ ಆಗಿದ್ದು. ಬಟ್ ಇವನರಲ್ಲಿ ಸ್ವಲ್ಪ ನಾನು ದಪ್ಪ ಆಗ್ತಾ ಇದ್ದೆ. ಅಷ್ಟರಲ್ಲಿ ನನಗೆ ಕಡ್ತ ಸ್ಟಾರ್ಟ್ ಆದಮೇಲೆ ಆವಾಗಲಿಂದ ನಾನು ಇನ್ನೂ 1 kg ಇಳಿದ್ಬಿಟ್ಟೆ. ಆಮೇಲೆ ಏನು ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಅದೇ. ಅಕಸ್ಮಾತ್ ಕಡ್ತ ಬರಲಿಲ್ಲ ಅಂದರೆ ನಾನು ಏನು ದಪ್ಪ ಆಗ್ತಿದ್ದೆ ಅದರಲ್ಲಿ ಒಂದು 10-12 kg ದಪ್ಪ ಆಗ್ತಿದ್ದೆ ಅನಿಸುತ್ತೆ. ಬಟ್ ಕಡ್ತ ಬಂದಿದ್ದರಿಂದ ನಾನು ವೆಯ್ಟ್ ಕಡಿಮೆ ಆಗಿಬಿಟ್ಟೆ. ಆಮೇಲೆ ನಾರ್ಮಲಾಗಿ ಪಾಪ ಎಷ್ಟು kg ಇದ್ದೆ ಅಷ್ಟೇ, ಅವ್ನು 2.75 kg ಇದ್ದರೆ ನಾನು 1.5 kg ದಪ್ಪ ಆಗಿದ್ದೇನೆ ಅಷ್ಟೇ. 3-4 kg ಅಷ್ಟೇ ನಾನು ದಪ್ಪ ಇದ್ದಿದ್ದು, ಅದ್ರ ಮೇಲೆ ನಾನು ದಪ್ಪನೇ ಆಗಲಿಲ್ಲ.
ನನ್ನ ಮಗನ ಅವಾಗಲಿಂದ ಮಲಗಿಸ್ತಾ ಇದ್ದೀನಿ, ಅವ್ನು ಬೇರೆ ಮಲಗ್ತಾ ಇಲ್ಲ. ಅಮ್ಮವರು ಕೂಡ ಯಾವುದೋ ಫಂಕ್ಷನಿಗೆ ಹೊರಡೋದಿತ್ತು. ಸೊ ಅವ್ರು ರೆಡಿ ಆಗೋದ್ರೊಳಗೆ ನನ್ನ ಮಗನ ಮಲಗಿಸ್ಬಿಟ್ಟು ನಾನು ಯೂಸ್ ಮಾಡೋ AmrithNoni Reach Root hair ಆಯಿಲ್ನ ಅಮ್ಮನ ಹತ್ರ ಹಚ್ಚಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಅಪ್ಲಿಕೇಟನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ಅಮ್ಮ ಫ್ರೀ ಇದ್ರಲ್ಲ, ಸೊ ಹಾಗಾಗಿ ಅಮ್ಮನ ಕೈಯಲ್ಲೇ ನೀಟಾಗಿ ಹೇರ್ ರೂಟ್ಗೆಲ್ಲ ಹಚ್ಚಿಸ್ಕೊಳ್ಳೋಣ ಅಂತ ಹಚ್ಚಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು 5ರಿಂದ 10 ನಿಮಿಷ ಈ ಥರ ಮಸಾಜ್ ಮಾಡಿಸ್ಕೊಂಡೆ. ಈ ಆಯಿಲ್ ಬಳಸೋದ್ರಿಂದ ಡ್ಯಾಂಡ್ರಫ್ ಮತ್ತು ಹೇರ್ ಫಾಲ್ ಆಗೋದನ್ನು ಕೂಡ ಅವಾಯ್ಡ್ ಮಾಡುತ್ತೆ, ಮತ್ತು ಹೇರ್ ಕೂಡ ರೀಗ್ರೋತ್ ಆಗುತ್ತೆ. ಇದರಲ್ಲಿ ನೀಲಿನೇ ಅನ್ನೋ ಇಂಗ್ರೀಡಿಯೆಂಟ್ ಇರೋದ್ರಿಂದ ಬಿಳಿ ಕೂದಲಿದ್ರೆ ಕಪ್ಪು ಕೂಡ ಆಗುತ್ತೆ. ಇದು ಪಕ್ಕ ಆಯುರ್ವೇದಿಕ್ ಹೇರ್ ಆಯಿಲ್. ಇದು ತಯಾರಾಗೋದು ನಮ್ಮ ಶಿವಮೊಗ್ಗದಲ್ಲೇ. ಇದನ್ನು ಹಾಕೊಂಡ್ರೆ ಒಳ್ಳೆ ನಿದ್ದೆ ಬರುತ್ತೆ, ಜೊತೆಗೆ ತಲೆನೋವಿನ ಸಮಸ್ಯೆ ಏನಾದರೂ ಇದ್ದರೆ ಕ್ಯೂರ್ ಆಗುತ್ತೆ. ಹಾಗೆ ಇದು ನಂಗೆ ಒಳ್ಳೆ ರಿಸಲ್ಟ್ ಕೂಡ ಸಿಕ್ಕಿದೆ. ಮತ್ತು ಇದು ಎಲ್ಲ ಮೆಡಿಕಲ್ ಸ್ಟೋರ್ನಲ್ಲಿ ಕೂಡ ಸಿಗುತ್ತೆ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಆ ನಂಬರ್ಗೆ ಕಾಲ್ ಮಾಡಿ. ಮತ್ತು ಅಮೃತ್ ನೋನಿ ವೆಬ್ಸೈಟ್ನಲ್ಲಿ ಕೂಡ ನೀವು ಇದನ್ನು ಆರ್ಡರ್ ಮಾಡಿ ಖರೀದಿ ಮಾಡ್ಬೋದು.
ಆಮೇಲೆ ತುಂಬ ಜನ ಕೇಳ್ತಾ ಇದ್ದಾರೆ ಯಾವ ಥರ ಸಣ್ಣ ಆದರೆ ಅಂತ. ನಾನು ಯಾವುದೇ ಡಯಟಿಗೆ ಏನಿಲ್ಲ, ಅದಾಗೇನೆ ಅಷ್ಟೇ. ನಾನು kg ದಪ್ಪ ಆಗಿದೆ, ನಾನು 4 kg ಅಷ್ಟೇ ಅಲ್ವಾ. ನನಗೆ ವೆಯ್ಟ್ ಸಣ್ಣ ಅಂತ ನೀವು ಸಣ್ಣ ಆಗಿದ್ರೆ ಅಂತ ಅನಿಸಿದೆ ಅಷ್ಟೇ. ಇಲ್ಲ, ವೀಡಿಯೋದಲ್ಲಿ ನೀವೆಲ್ಲ ನೋಡಿದ್ರಲ್ಲ ಅಷ್ಟು ದಪ್ಪ ನಾನು ಆಗಲೇ ಇಲ್ಲ. ಬಟ್ ವೀಡಿಯೋದಲ್ಲಿ ಯಾಕೆ ಅಷ್ಟು ದಪ್ಪ ಕಾಣಿಸ್ತೈತೋ ಗೊತ್ತಿಲ್ಲ. ನಾನು ಕಾರ್ ತಗೊಂಡಾಗೆಲ್ಲ ನಾನು ನೋಡಿದ್ನಲ್ಲ ಇಷ್ಟು ದಪ್ಪ ಇದ್ನ ಅನಿಸುತ್ತೆ, ಬಟ್ ಅಷ್ಟು ದಪ್ಪ ಇರಲಿಲ್ಲ. ವೀಡಿಯೋದಲ್ಲಿ 1 to double ಕಾಣಿಸ್ಬಿಟ್ಟಿದ್ದೀನಿ ಆ ಥರ. ಹಾಗಾಗಿ ನನಗೆ ಡೆಲಿವರಿ ಆದಮೇಲೆ ನಾನು ಸಣ್ಣ ಕಾಣಿಸುತ್ತೆ ಅನಿಸುತ್ತೆ. ಬಟ್ ನನಗೆ ನಿದ್ದೆ ಇರಲಿಲ್ಲ ಅವಾಗ. ಈಗ ಎಷ್ಟು ಸಣ್ಣ ನಿದ್ದೆ, ಮಧ್ಯಾಹ್ನ ರಾತ್ರಿ ಒಂದು 3-4 ಸರಿ ಎದ್ರೂ ಅವ್ನಿಗೆ ಹಾಲು ಕುಡಿಸಿ ಮಲಗಿಸಿದ ತಕ್ಷಣ ಅಷ್ಟು ಬೇಗ ನಿದ್ದೆ ಬಂದ್ಬಿಡುತ್ತೆ ನನಗೆ. ಯಾಕಂದ್ರೆ ಅವಾಗ ತುಂಬ ನಿದ್ದೆಗೆಟ್ಬಿಟ್ಟಿದ್ನಲ್ಲ 3 ತಿಂಗಳು. ಹಾಗಾಗಿ ಈ ಸರಿ ಹಿಂಗೆ ನೋಡ್ತಾ ಕೂತ್ಕೊಳ್ಳುತ್ತೆ. ಬಾಯ್ ಬೇಬಿ ಆದರೆ ಎಡಗಡೆ ಬಲಗಡೆ ಅಂತ ಹೇಳ್ತಾ ಇರ್ತಾರೆ. ನನಗೆ ಈ ಸರಿ ಬಲಗಡೆನೆ ಫುಲ್ ಮೂಮೆಂಟ್ಸ್ ಜಾಸ್ತಿ ಆಗ್ತೈತೆ, ಎಡಗಡೆ ಮೂಮೆಂಟ್ಸೇ ಇಲ್ಲ. ಕೆಲವ್ರಿಗೆ ಎರಡೂ ಕಡೆ ಆಗ್ತಿರುತ್ತೆ. ಮತ್ತು ನನ್ನ ಟೈಮಲ್ಲೇ ನನ್ನ ಮಗು ಯಾವಾಗ ಹುಡ್ತಾ ಅವತ್ತಿಂದನೇ ಅದ್ರ ನೆಕ್ಸ್ಟ್ ಡೇನೇ ನಮ್ಮ ರಿಲೇಟಿವಲ್ಲಿ ಒಬ್ಬರಿಗೆ ಪಾಪು ಆಯಿತು. ಹಾಗಾಗಿ ಅವರು ಪ್ರೆಗ್ನೆಂಟ್, ನಾವು ಪಾಪ ಪ್ರೆಗ್ನೆಂಟ್ ಆಗಿರೋದ್ರಿಂದ ಮಾತಾಡ್ಕೊಳ್ಳು, ನಿಮಗೆ ಹೊಟ್ಟೆ ಹೇಗೆ ಮುಂದೆ ಇದೆಯಾ, ಕೆಳಗೆ ಬಂದಿದೆಯಾ, ಸಣ್ಣ ದಪ್ಪ ಇದೆಯಾ ಅಂತ ಎಲ್ಲ. ಬಟ್ ಇಬ್ರಿಗೂ ಏನು ಅಂದ್ರೆ ಅವ್ರದ್ದೇ ಸಿಂಪ್ಟಮ್ಸ್ ಬೇರೆ ಇತ್ತು. ಗಂಡು ಮಗು ನೋಡಿ, ಅವ್ರಿಗೂ ಗಂಡು ಮಗುನೇ ಆಯಿತು, ನನಗೂ ಗಂಡು ಮಗು, ಬಟ್ ಸಿಂಪ್ಟಮ್ಸ್ ಬೇರೆ ಬೇರೆ ಥರ ಇತ್ತು. ವಾಮಿಟ್ ಎಲ್ಲ ಇತ್ತಂತೆ ಸ್ವಲ್ಪ, ಅವ್ರು ವಿಪರೀತ ದಪ್ಪ ಹೋಗ್ಬಿಟ್ಟಿದ್ರು. ಮತ್ತು ನನ್ನ ಮಗ ಹುಟ್ಟಿ ನೆಕ್ಸ್ಟ್ ಡೇಗೆ ಅವ್ರಿಗೂ ಮಗು ಹುಟ್ಟಿದ್ದ. ಅವ್ರದ್ದು 3 kg, ನಂದು 2.5 kg, 2.75 kg. ಹೀಗೇನೆ ಈಗಲೂ ಒಂದೊಂದ್ಸರಿ ಮಾತಾಡ್ಕೊತಿರ್ತೀವಿ. ಪಾಪು ಅಳ್ತಾನ, ಹಿಂಸೆ ಕೊಡ್ತಾನ, ಸುಮ್ಮನೆ ಮಲಗ್ತಾನ, ಹಾಲು ಕುಡಿತಾನ, ದಪ್ಪ ಆಗಿದ್ದಾನ ಅಂತ ಎಲ್ಲ. ಅವ್ರ ಪಾಪು ಅಳಲ್ವಂತೆ, ನನ್ನ ಪಾಪುನು ಜಾಸ್ತಿ ಅಳ್ತಾ ಇರ್ಲಿಲ್ಲ. ಬಟ್ ಅವ್ರ ಪಾಪಿಗೆ ಕಂಪೇರ್ ಮಾಡಿದ್ರೆ ಒಂಚೂರು ಕಿರಿಕ್ ಮಾಡೋನು. ಈಗೊಂದು ಇವಾಗೆಲ್ಲ ಸುಮ್ಮನೆ ಮಲಗ್ತಾನೆ ಸ್ವಲ್ಪ ಹೊತ್ತು. ಬೇರೆಯವರೆಲ್ಲ ಹೇಳ್ತಾರಲ್ಲ ಹಂಗಾದ್ರೆ ಹಿಂಗಾದ್ರೆ ಗಂಡು ಪಾಪು ಹೆಣ್ಣು ಪಾಪು ಅಂತ, ಅದು ಏನೂ ಇಲ್ಲ. ಚುಪ್ಪ ಮುಚ್ಚು ಬಾಯಿ ನೀನು, ಕಾಳು ಬಡುತ್ತೆ ನಿನಗೆ ಕುಣಿ ಯಾವಾಗ ನೀನು. ಚೈನಾ ಚಾರ್ಟ್ ಅಂತ ಬರೋದಲ್ಲ, ಅದರಲ್ಲಿ ನಾನು ಟೆಸ್ಟ್ ಮಾಡಿದ್ದೆ. ಅದರಲ್ಲಿ ಹೆಣ್ಣು ಪಾಪು ಅಂತ ತೋರಿಸ್ತೈತ. ಬಟ್ ಮುಂಚೆ 15 ದಿನ ಮುಂಚೆ ಆಗಿದ್ರು ಇನ್ನು 15 ದಿನ ಬಿಟ್ಟಾಗಿದ್ರು ಹೆಣ್ಣು ಪಾಪು ಅಂತಲೇ ತೋರಿಸ್ತೈತೆ. ಬಟ್ ನಾನು ಹೆಣ್ಣು ಪಾಪು ಅಂತಲೇ ಫಿಕ್ಸ್ ಆಗಿದ್ದೆ. ಯಾಕಂದರೆ ಅದರಲ್ಲಿ 80% ನಿಜ ಅಂತ ಹೇಳ್ತಾರಲ್ಲ, ಹಾಗಾಗಿ ನಾನು ನಿಜ ಒಪ್ಕೊಂಡಿದ್ದೆ, ಅಂದ್ಕೊಂಡಿದ್ದೆ ಹೆಣ್ಣು ಪಾಪುನೇ ಆಗೋದು ಅಂತ. ಬಟ್ ನನಗೆ ಡೆಲಿವರಿ ಆಗಿದ್ದ ಟೈಮಲ್ಲಿ ಆಸು ಪಾಸು ಎಲ್ಲ ಸೇರಿ ಆ ವಾರದಲ್ಲಿ ಫುಲ್ ನಮ್ಮ ಆ ಹಾಸ್ಪಿಟಲ್ಲಿ ಫುಲ್ ಗಂಡು ಪಾಪ ಹೋಗ್ಬಿಟ್ಟಿತ್ತು. ಅವರಿಗೆ ಬೇಜಾರಾಗೋಗಿತ್ತಂತೆ, ಎಲ್ಲ ಗಂಡು ಪಾಪು ನಮಗೆ ನೋಡಿ ನೋಡಿ ಬೇಜಾರಾಯ್ತು ಅಂತ ನರ್ಸೆ ಹೇಳ್ತಾ ಇದ್ರು. ಆದರೆ ಪಾಪ ಒಬ್ಬರಿಗೆ ಟ್ವಿನ್ಸ್ ಆಯಿತು, ಆ ಎರಡು ಟ್ವಿನ್ಸ್, ಎರಡು ಹೆಣ್ಮಕ್ಳಾಯ್ತು. ಅದ್ರಲ್ಲಿ ಒಂದು ಗಂಡು ಒಂದು ಹೆಣ್ಣು ಇದ್ದಿದ್ರೆ ಒಂದು ಸ್ವಲ್ಪ, ನಾನು ಅದನ್ನೇ ಒಂದಿನ ಎಲ್ಲ ಯೋಚನೆ ಮಾಡಿದ್ದೀನಿ. ಓ ಪಾಪ ಒಂದು ಗಂಡು ಮಗು ಒಂದು ಹೆಣ್ಮಗು ಆಗಿದ್ರೆ ಅವ್ರಿಗೂ ಸಮಾಧಾನ ಆಗೋದಲ್ಲ. ಎಲ್ಲರಿಗೂ ಆ ವಾರದಲ್ಲಿ ಎಲ್ಲರಿಗೂ ಗಂಡು ಪಾಪು ಹೋಗಿ ಅವರಿಗೆ ಟ್ವಿನ್ಸ್ ಆಗಿ ಆ ಎರಡು ಹೆಣ್ಮಗು ಆಯ್ತಲ್ಲ, ಅದ್ರಲ್ಲಿ ಒಂದು ಹೆಣ್ಣು ಒಂದು ಗಂಡು ಇದ್ದಿದ್ರೆ ಚೆನ್ನಾಗದ, ಅವ್ರಿಗೂ ಖುಷಿ ಪಡೋರೇನೋ ಅಂತ ಅನ್ಸೋದು. ಹೆಣ್ಮಕ್ಳಿದ್ರೇ ಒಂಥರ ನೆಮ್ಮದಿ. ಬಟ್ ನನಗೆ ಇನ್ನೊಂದು ವಿಷಯ ನಾನು ಶೇರ್ ಮಾಡ್ಕೊಬೇಕು. ನನಗೆ ಗಂಡು ಪಾಪು ಆಗುತ್ತೆ ಅಂತ 7-8 ಮಂತ್ಸಲ್ಲಿ 90-95% ಕನ್ಫರ್ಮ್ ಆಗೋಗ್ಬಿಟ್ಟಿತ್ತು. ನಾನು ಫಸ್ಟೆಲ್ಲ ಹೆಣ್ಣು ಪಾಪು ಅಂತಲೇ ಅಂದ್ಕೊಂಡಿದ್ದೆ. ಆಮೇಲೆ ಆಮೇಲೆ ಯಾವ ಥರ ಅಂದರೆ, ಓನ ನಮಗೆ ನೆಕ್ಸ್ಟ್ ಬೇಬಿ ಬೇಕು ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಒಬ್ಬಳೇ ಮಗಳು ಸಾಕು, ಅವಳನ್ನೇ ಕ್ಲೀನಾಗಿ ನೋಡ್ಕೊಳ್ಳೋಣ ಅಂತ ನನ್ನ ಇದ್ರಲ್ಲಿ ಇದ್ದಿದ್ದು. ಆವಾಗಲೇ ಹೇಳೋರು ನಮ್ಮ ಮನೆಗೆ, ಆವಾಗಲೇ ಒಬ್ಬರು ಪುರೋಹಿತರು ಬಂದಿದ್ರು. ಅವಾಗ ಸುಮ್ಮನೆ ಹೆಂಗಿದ್ರು ಪೂಜೆ ಏನೋ ಪೂಜೆ ಇತ್ತು, ಪೂಜೆ ಇಟ್ಕೊಂಡಿದ್ವಲ್ಲ ಬಂದ್ವಲ್ಲ. ಆಮೇಲೆ ಲಾಸ್ಟಿಗೆ ಅವ್ರು ಹೊರಡೋ ಟೈಮಲ್ಲಿ ನನಗೆ ಶಾಸ್ತ್ರ ಕೇಳೋದು ಅಂದರೆ ತುಂಬಾ ಇಷ್ಟ. ಅದು ನೆಗೆಟಿವ್ ಹೇಳಿ ಪಾಸಿಟಿವ್ ಹೇಳಿ ನನಗೆ ಒಂಥರ ಅದರಲ್ಲಿ ನೆಗೆಟಿವ್ ಬಂದರೆ ತಲೆ ಕೆಡಿಸ್ಕೊಳ್ಳೋ, ಐ ಇವೆಲ್ಲ ಸುಳ್ಳು ಅಂತ ಹೇಳಿ ಅನ್ಕೊಬಿಡ್ತೀನಿ. ಪಾಸಿಟಿವ್ ಆಗಿ ಹೇಳಿದ್ರು ವಾ ಒಳ್ಳೇದು ಹೇಳಿದ್ರಲ್ಲ, ಖುಷಿ, ಅದರಲ್ಲೇ ಖುಷಿ ಪಡ್ತಿದ್ದೆ ನಾನು. ಹಾಗಾಗಿ ಒಳ್ಳೇದಾಗೋದೇ ಏನೋ. ಅವಾಗ ಹೇಳೋರು ನಿಮಗೆ ನೆಕ್ಸ್ಟ್ ಗಂಡು ಪಾಪು ಹೋಗುತ್ತೆ ಅಂತಲೇ ಹೇಳಿದರು. ನಾವು ಕೇಳೇ ಇರಲಿಲ್ಲ ಪಾಪು ಹೋಗುತ್ತಾ ಅಲ್ಲ, ಪಾಪು ಆದರೆ ಗಂಡು ಪಾಪು ಹೋಗುತ್ತಾ ಹೆಣ್ಣು ಪಾಪು ಹೋಗುತ್ತಾ ಕೇಳೇ ಇರಲಿಲ್ಲ. ಯಾಕಂದರೆ ನಮ್ಮ ತಲೆಯಲ್ಲಿ ನೆಕ್ಸ್ಟ್ ಬೇಬಿ ಅನ್ನೋದು ಇರಲೇ ಇಲ್ಲಲ್ಲ. ಆದರೆ ಅವರೇ ನಮ್ಮದೆಲ್ಲ ಹೇಳುವಾಗ ಅವ್ರು ಹೇಳಿದರು ನೆಕ್ಸ್ಟು ನಿಮಗೆ ಗಂಡು ಪಾಪ ಆಗುತ್ತೆ ಕಣಮ್ಮ ಅಂತ ಹೇಳಿದರು. ಮತ್ತು ನಮಗಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬರು ಖುದ್ದಾಗಿ ಅವರೇ ಹೇಳಿದರು, ಪ್ರೆಗ್ನೆಂಟ್ ಅಂತ 1-2 ತಿಂಗಳು ಅಂತ ಅವ್ರಿಗೆ ಗೊತ್ತಾದ್ಮೇಲೆ ನಿಂಗೆ ಗಂಡು ಪಾಪುನೇ ಕಣೋ ಆಗೋದು ಅಂತಲೇ ಹೇಳಿದ್ರಂತೆ ನಮ್ಮ ಮನೆಯವರಿಗೆ. ಅವ್ರ ಮಾತು ಕೇಳಿದರೆ ನನಗೆ ಎಷ್ಟೋ ಬೇಜಾರದಲ್ಲಿದ್ದಾಗ ಅವ್ರ ಮಾತು ಕೇಳಿದರೆ ನನಗೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ತುಂಬಾ ಸಮಾಧಾನ ಆಗುತ್ತೆ ನನಗೆ ಅವ್ರ ಮಾತುಗಳು ಕೇಳಿದರೆ. ಸೊ ಹಾಗಾಗಿ ನಾನು ಅವ್ರನ್ನ ನಂಬ್ತೀನಿ. ಮತ್ತು ಯಾಕೆ ಏನಾಯ್ತು ಅಂತ ನಮ್ಮನೆಯವರು ಕೂಡ ಕೆದಕಿ ಕೇಳೋಕೆ ಹೋಗಲ್ಲ. ನಾವು ಕೇಳ್ದಲ್ಲೇ ಇದ್ರು ಅವರಾಗೆ ಹೇಳಿದ್ರಲ್ಲ ಅಂತ ಹೇಳಿ ಒಂದು 40% ಇಟ್ಕೊಂಡಿದ್ದೆ. ಲಾಸ್ಟ್ 7-8 ಮಂತ್ಸಲ್ಲಿ ನಾವು ಒಂದು ಟೆಂಪಲ್ಗೆ ಹೋಗಿದ್ದು, ತಾಳೆಗರಿ ಶಾಸ್ತ್ರ ಅಂತ. ಬಟ್ ಅವ್ರ ಹತ್ರ ನಾವು ಪ್ರೆಗ್ನೆಂಟ್ ಅಲ್ವಾ ಕೇಳಿದ್ದು, ಹೋಗಿ ಕೂತ್ಕೊಂಡು. ಬಟ್ ನಾನು ಅಲ್ಲಿ ಬಾಯ್ಬಿಟ್ಟು ನಾನೇ ಕೇಳಿದ್ದೆ, ಯಾವ ಬೇಬಿ ಆಗ್ಬೋದು ಅಂತ. ಇನ್ನೇನು ಒಂದು 15-20 ದಿನ ಇತ್ತ ಆ ಥರ ಕೇಳಬಾರ್ದು. ಶಾಸ್ತ್ರ ಕೇಳುವಾಗ ಅವೇ ಇನ್ನೇನು ರಿಸಲ್ಟ್ ಇನ್ನೊಂದು ತಿಂಗಳಲ್ಲೇ ಗೊತ್ತಾಗ್ಬಿಡ್ತಲ್ಲ. ಬೇರೆಯವಲ್ಲ ಆದರೆ ಬೇರೆ ಹೇಳ್ತಾರಲ್ವ, ನೀವು ಮುಂದಕ್ಕೆ ಹಂಗಾಗ್ತೀರಾ ಹಿಂಗಾಗ್ತೀರಾ, ಮತ್ತು ವಿದೇಶಕ್ಕೆ ಹೋಗ್ತೀರಾ, ಅಥವಾ ದೊಡ್ಡ ಮನೆ ಕಟ್ತೀರಾ, ಅಥವಾ ನಿಮಗೆ ಹಿಂಗೆ ದುಡ್ಡಾಗುತ್ತೆ ದುಡ್ಡಾಗಲ್ಲ, ಹಿಂಗೆ ಲಾಸ್ ಆಗುತ್ತೆ, ಹಿಂಗೆ ಕೆಡಕಾಗುತ್ತೆ ಅಂತ ಹಂಗೆಲ್ಲ ಹೇಳ್ತಾರಲ್ಲ. ಅವೆಲ್ಲ ರಿಸಲ್ಟ್ ನಮಗೆ ಗೊತ್ತಾಗುತ್ತೆ ತುಂಬ ಲೇಟ್ ಅಲ್ವಾ. ಇವ್ರು ಹೇಳೋದೇ ಮರ್ತೋಗಿರುತ್ತೆ ಬೇರೆ ಅಂದರೆ ಪುರೋಹಿತರುಗಳು. ಬಟ್ ಇವಾಗ ಈ ಸರಿ ನಾನು ಹೋಗಿದ್ನಲ್ಲ, ರಿಸಲ್ಟ್ ಹೆಂಗಿದ್ರೆ ಇನ್ನೊಂದು 15 ಡೇಸ್ 20 ಡೇಸಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ. ಹಾಗಾಗಿ ನಾನೇ ಕೇಳಿದೆ, ನೋಡೋಣ ಇದು ನಿಜನ ಸುಳ್ಳ ಅಂತ. ಎಲ್ಲ ಒಂದು 10 ನಿಮಿಷ ಏನೇನೋ ಕೇಳಿ ಶಾಸ್ತ್ರ ಹೇಳಿದರು, ಎಲ್ಲ ಹೇಳಿದ್ರು, ಹಾಂ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಆಮೇಲೆ ಯಾವ ಬೇಬಿ ಆಗುತ್ತೆ ಅಂತ ಕೇಳಿದೆ. 30 ಸೆಕೆಂಡ್ ನನ್ನನ್ನೇ ನೋಡ್ತಾ ಇದ್ರು ಅವರು. ಹೆದರಿಕಾಗ್ಬಿಡ್ತು, ಓ ನಾನು ಕೇಳಬಾರ್ದು ಏನಾರು ಕೇಳಿದ್ನ ಇದು ಕೇಳಬಾರ್ದು ಅಯ್ಯೋ ಹೇ ಅಂತ ಅಂದ್ಕೊಂಡೆ. ಆಮೇಲೆ ಹಿಂಗಂದ್ರು, ನಿಂಗೆ ಪುತ್ರ ಸಂತಾನ ಕಣಮ್ಮ ಅಂದರು. ಇನ್ನೊಂದು ತಿಂಗಳಲ್ಲಿ ಇನ್ನೇನು ರಿಸಲ್ಟ್ ಗೊತ್ತಾಗುತ್ತಲ್ಲ ನೋಡೋಣ ಅಂತ ಹೇಳಿ. 95% ನನಗೆ ಖಾತ್ರಿಯಾಗಿದ್ದು ಯಾವಾಗ ಅಂದರೆ, ನಂಗೆ ಮತ್ತೆ ಲಾಸ್ಟಿಗೆ ಹಾಸ್ಪಿಟಲ್ಗೆ ಹೋದೆ ಬೆಂಗಳೂರಲ್ಲಿ ಇದ್ದಾಗಲೇ. ಅವಾಗ ನಾನು ಅವರಿಗೆ ಹೇಳ್ತಾ ಇದ್ದೆ, ಪ್ರೆಗ್ನೆಂಟ್ ಆದವ್ರಿಗೆ ಎಷ್ಟು ಚೇಂಜಸ್ ಆಗುತ್ತೆ, ಮತ್ತು ನನ್ನಲ್ಲಿ ನಾನು ದಪ್ಪನೂ ಆಗಲಿಲ್ಲ ಸಣ್ಣನೂ ಆಗಲಿಲ್ಲ, ಮತ್ತು ನನಗೆ ವಾಮಿಟ್ ಆಗಲಿ ಹೇಸಿಗೆ ಆಗಲಿ ಸುಸ್ತಾಗಲಿ ಜಾಸ್ತಿ ತಿನ್ನಬೇಕು ಅಂತಲೂ ಅನ್ನಿಸ್ತಾ ಇರಲಿಲ್ಲ, ತಿಂದೆಲ್ಲ ಹಾಗೆ ಇರಬೇಕು ಅಂತಲೂ ಆಗ್ತಾ ಇರಲಿಲ್ಲ, ಮತ್ತು ಹೊಟ್ಟೆನೂ ಕೂಡ ದಪ್ಪ ಇರಲಿಲ್ಲ ನನಗೆ. ದಪ್ಪ ಸಣ್ಣ ಏನೂ ಆಗ್ತಾ ಇಲ್ವಲ್ಲ ಯಾಕೆ ಹೀಗೆ ಅಂತ. ಲಕ್ಕಿ ಅಲ್ವಾ ಪೂಜಾ, ಖುಷಿ ಪಡು ಅಂದರು. ಕಡ್ತದಲ್ಲಿ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಗೋದು ಬಿಟ್ಟರೆ ನನಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಒಂದು ಪಾಪ ನನ್ನ ಮಗಳು ಸ್ಕೂಲಿಗೆ ಹೊರಡಿಸುವಾಗಲೂ ಅಷ್ಟು ಏನು ಅರ್ರ ಬಿರ್ರಿಲಿ ಓಡಾಡ್ಕೊಂಡು ಅವಳನ್ನ 9 ಗಂಟೆವರೆಗೂ ಪಡ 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 ಅಂತ ಎಲ್ಲ ನಡ್ಕೊಂಡು ಮಾಡುವೆ. ಆಮೇಲೆ ನನಗೆ ಫ್ಲಾಶ್ ಆಗಿದೆ, ಓ ನಾನು ಪ್ರೆಗ್ನೆಂಟ್ ಅಲ್ವಾ ಅಂತ ಹೇಳಿ. ಹಾಗೆ ಹೋಗಿ ಡಾಕ್ಟರ್ ಹತ್ರ ಹೇಳಿದೆ, ಅವರು ನಗಾಡ್ತಿದ್ರು. ಲಾಸ್ಟಿಗೆಲ್ಲ ಆಯಿತು. ನಾನು ಇನ್ನೇ ಬ್ಯಾಗಿಗೆ ಏನೇನು ಮೆಡಿಸಿನ್ಸ್ ಎಲ್ಲ ಕೊಟ್ಟರು, ಅದು ಹಂಗೆ ಪ್ಯಾಕ್ ಮಾಡ್ಕೊತಿದ್ದೆ. ಆಮೇಲೆ ಕೇಳಿದೆ, ಅವರು ನಗಾಡಿದ್ರು. ಇರಬೇಕು ಆ ಟೈಮಲ್ಲಿ ಹಂಗಂಗೆ ಅನಿಸ್ಬೇಕು, ಈಗ ಪ್ರೆಗ್ನೆಂಟ್ ಆದಾಗ ಪ್ರೆಗ್ನೆಂಟ್ ಫೀಲ್ ಆಗಬೇಕು, ಬಾಣಿತನ ಅಂದಾಗ ಬಾಣಿತನದ ಫೀಲ್ ಆಗಬೇಕು, ಅವಾಗಲೇ ಚೆಂದ ಅಲ್ವಾ. ನನಗೇನು ಅನಿಸ್ತಾ ಇಲ್ಲ ಮೇಡಮ್ ಅಂದದಕ್ಕೆ. ಅವ್ರೇನು ತುಂಬ ಮಾತಾಡ್ಕಂಗೂ ಕೇಳಿದಾಗ ನಿಮಗೆ ಯಾವ ಥರದ ಅಂತ. ನಮ್ಮ ಚಿಕ್ಕಂದ್ರಲ್ಲಿ ತುಂಬ ಹೇಸಿಗೆ ಸುಸ್ತು ಎಲ್ಲ ಆಯಿತು, ನಮ್ಮ ಚುಪ್ಪಿದ್ರಲ್ಲಿ ಏನೂ ಇರಲಿಲ್ಲ ಅವಳಿಗೆ. ಬಟ್ ನನಗೂ ಅಷ್ಟೇ, ನನ್ನ ಮಗದ್ರಲ್ಲಿ ಏನೂ ಇರಲಿಲ್ಲ. ಮಗಳದಲ್ಲಿ ಸ್ವಲ್ಪ ಅದೇ ವಾಮಿಟು ಸುಸ್ತು ಹೇಸಿಗೆ ಇದೆಲ್ಲ ಆಗ್ತಾಯಿತ್ತು. ಹಾಸನಕ್ಕೆ ಹೋಗೋಕ್ಕಾಗ್ತಾ ಇರಲಿಲ್ಲ ಹಾಸ್ಪಿಟಲ್ಗೆ, ಅವಾಗ ಹಂಗೆ ಅನ್ಸೋದು ಅಂತ ಹೇಳಿ.
ಓಕೆ, ಸದ್ಯಕ್ಕೆ ಇವತ್ತಿಗೆ ವಿಡಿಯೋಲ್ಲ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.